ನನ್ನ ಮಗ ಅಂತೂ ತುಂಬಾ ಚೆನ್ನಾಗಿದ್ದಾನೆ. ಸ್ವಲ್ಪ ದಪ್ಪ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋನು. ಹ್ಮ್. ನೇತ್ರಾ, ನೇತ್ರ, ಯಾಕೆ ಅಳ್ತೈತೆ ಪಾಪು? ಹಾಲು ಕುಡ್ಸಿಲ್ವಾ ಇದಕ್ಕೆ? ಕುಡ್ಸಿದೀನಿ ಕಣೆ ಮಲ್ಲಿ, ಆದ್ರೂ ಯಾಕ ಹೆಣ್ಣುಡ್ಗಿ ಜಾಸ್ತಿ ಅಳ್ತೈತೆ. ಹಾ, ನೋಡು, ನನ್ ಮಗ ಸುಮ್ಮನೆ ಇರ್ತಾನೆ. ಅಯ್ಯೋ ನೇತ್ರ, ನೀನ್ ಹೆಣ್ ಪಾಪು ಅಂತನ ಹಾಲು ಸರಿಯಾಗಿ ಕುಡಿಸ್ತಾ ಇಲ್ಲ ಅನ್ಸುತ್ತೆ ಆ ಹುಡುಗಿಗೆ. ಹಾ, ಈ ತರ ಮಾಡ್ಬೇಡ ನೇತ್ರ. ಈ ಇಬ್ರು ಮಕ್ಳಿಗೂ ಒಂದೇ ತರ ಹಾಲು ಕುಡ್ಸು, ಅವಾಗ ಸುಮ್ಮನಿರ್ತಾರೆ. ಇಲ್ಲಾಂದ್ರೆ ಅಷ್ಟೇ, ರಾತ್ರಿ ಎಲ್ಲನ ಕಾಟ ಕೊಡ್ತಾಳೆ ನೋಡು ನಿನ್ ಮಗಳು. ಹಾ. ಅಯ್ಯೋ, ಒಂದ್ ಮಗುಗೆ ಹಾಲು ಕೊಡಿದ್ರೆ ಮತ್ತೆ ಇನ್ನೊಂದ್ ಮಗುಗೆ ಹಾಲು ಆ, ಸಾಲ್ದಾಗ್ತವೆ ಕಣೆ ಮಲ್ಲಿ. ಏನ್ ಮಾಡೋಣ ಹೇಳು? ಗಂಡ್ ಮಗು ಅಲ್ವಾ, ಇದಕ್ಕೊಂದ್ ಸ್ವಲ್ಪ ಹೆಚ್ಚಾಗಿ ಕುಡಿಸ್ತೀನಿ, ಆ, ಚೆನ್ನಾಗಿರ್ಲಿ ಅಂತ. ಅದು ಅಲ್ದೇನೆ ಇವನು ಸಣ್ಣಕ್ಕಿದಾನಲ್ವಾ, ಅದಕ್ಕೇನೆ ಆ, ನಾನು ಸ್ವಲ್ಪ ಜಾಸ್ತಿ ಹಾಲು ಕೊಡ್ತೀನಿ. ಆ ಹೆಣ್ ಪಾಪ ಒಂದ್ ಸ್ವಲ್ಪ ಚೆನ್ನಾಗೇ ಇದಾಳಲ್ವಾ, ಅದಕ್ಕೆ ಒಂದ್ ಸ್ವಲ್ಪ ಕುಡಿಸ್ತೀನಿ ಹಾಲ. ಹ್ಮ್ ಅದಕ್ಕೆ ಅಳ್ತಿರುತ್ತೆ ಅದು ಒಂದ್ ಸ್ವಲ್ಪ ಹೊತ್ತು. ಹ್ಮ್ ಬಿಡು, ಆಮೇಲೆ ಕುಡಿಸ್ತೀನಿ. ಅಯ್ಯೋ ನೇತ್ರ, ಹೆಣ್ಣು ಗಂಡು ಅಂತ ಹೇಳಿ ಭೇದ ಭಾವ ಮಾಡಬೇಡ. ಹಾ, ಅವಳು ನಿನ್ ಮಗಳೇನೆ ತಾನೆ? ಹಾ, ಇಬ್ರಿಗೂ ಸರಿ ಸಮನಾಗಿ ಅವಳಿಗೊಂದು ಮೊಲೆ ಹಾಲು ಕುಡ್ಸು, ಇವನ್ಗೆ ಒಂದ್ ಮೊಲೆ ಹಾಲು ಕುಡ್ಸು. ಹಾ, ಭೇದ ಭಾವ ಮಾಡಕ್ ಹೋಗ್ಬೇಡ. ಅಯ್ಯೋ, ನನ್ಗೂ ಗೊತ್ತೈತೆ ಬಿಡೆ ಮಲ್ಲಿ. ನನ್ಗೇನು ಅಷ್ಟು ಗೊತ್ತಿಲ್ವಾ? ನಿನ್ಗಿನ್ನ ನಾ ಜಾಸ್ತಿನೇ ಓದಿದ್ದೀನಿ. ಹೆಣ್ಣು ಬೆ- ಗಂಡುನು ಭೇದ ಭಾವ ಮಾಡಲ್ಲ ನಾನೇನು. ಆದ್ರೂ ಗಂಡು ಅನ್ನೋದೊಂದ್ ಸ್ವಲ್ಪ ಇರುತ್ತಲ್ಲ, ಹಾ, ಅದಕ್ಕೆ ಒಂದ್ ಸ್ವಲ್ಪ ಹಾಲು ಜಾಸ್ತಿ ಕೊಡ್ಸಿದೀನಿ ಅಷ್ಟೇ. ಅದು ಅಲ್ಲದೆ ಇವನು ಸಣ್ಣಕ್ಕಿದಾನಲ್ಲ, ಏನನ್ನ ಕಾಯಿಲೆ ಗೀಲೆ ಬಂದ್ಗಿಂದಾತು ಅಂತಾನ. ಹಾ, ಆಯ್ತು ನೇತ್ರ, ಆದ್ರೂನು ಅವಳಿಗೂನು ಸ್ವಲ್ಪ ಹಾಲು ಕುಡ್ಸು. ಹಾ, ಇಲ್ಲಾಂದ್ರೆ ಬೇರೆ ಏನಾದ್ರೂ ಹಾಲು ತಂದು ಕುಡಿಸ್ಲಾ ಈ ಪಾಪಗೆ? ಹ್ಞೂ, ಹಂಗೆ ಮಾಡು ಮಲ್ಲಿ. ನಾನು ನನ್ನ ಮಗುಗೆ ಒಬ್ನಿಗೆ ಹಾಲು ಕುಡಿಸ್ತೀನಿ, ಅವಳಿಗೆ ಬಾಟ್ಲಿ ಹಾಲು ಕೊಟ್ರೆ ಆಯ್ತು ಅಲ್ವಾ? ಇಬ್ರಿಗೂ ಹಾಲು ಸಾಲು ಬರ್ತವೆ, ಅವಳಿಗೂ ಆಗಲ್ಲ ಇವನಿಗೂ ಆಗಲ್ಲ. ಅದಕ್ಕೆ ಸುಮ್ಮನೆ ನಮ್ಮವೇ ಇದಾವಲ್ಲ ಹಸುಗಳು, ಕ- ಕರಿತಾವಲ್ಲ, ಹಸಿನ ಹಾಲು ತಗೊಂಬಂದು ಅವಳಿಗೆ ಕುಡ್ಸಿದ್ರೆ ಆಯ್ತು ಹೇಳು. ಹಾ, ಇವನು ನನ್ನ ಹಾಲು ಕುಡಿಲಿ. ಆಯ್ತು ಬಿಡು ನೇತ್ರ, ಏನ್ ಮಾಡಕ್ಕಾಗುತ್ತೆ? ಹೆಣ್ಣುಡುಗಿ ಅಲ್ವಾ, ಅವಳೇನೆ ಬಾಟ್ಲಿ ಹಾಲು ಕೊಡ್ದೇನೆ ಬೆಳ್ಕಂಡ್ಲಿ. ಹಾ, ನೀನು ಅವನಿಗೆ ನಿನ್ನ ಎದೆ ಹಾಲೇ ಕೊಡು. ಹಾ, ಸರಿ, ಹಂಗೆ ಮಾಡ್ತೀನಿ ಹೇಳು. ಅಮ್ಮಿಗೂ ಹಂಗಂತ ಹೇಳ್ಬಿಡು. ಆ, ದಿನಾನ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ ಎಲ್ಲನ ಹಾಲು ಕಾಯಿಸಿ ಸ್ವಲ್ಪ ಹಾಸ್ಬಿಟ್ಟು ನೀನೇ ಕುಡಿಸು. ಹಾಂ, ನನಗೆ ಇಬ್ರು ನೋಡ್ಕೊಂಡು ಹ್ಮ್, ಆಗಲ್ಲ. ಸ್ವಲ್ಪ ಆ, ಗುಲಾಬಿ ಇದ್ದಾಳೆ, ಮನೆ ಕೆಲಸ ಮಾಡ್ಕೊಂತಾಳೆ. ನೀನು ಅವಳನ್ನ ನೋಡ್ಕೊ, ನಾನು ನನ್ನ ಮಗನ್ ನೋಡ್ಕೊಂತೀನಿ. ಹಾಂ, ಹ್ಞೂ, ಸರಿ ಆಯ್ತು ಬಿಡು ನೇತ್ರ, ನಾನೇ ನೋಡ್ಕೊಂತೀನಿ ಹೆಣ್ ಪಾಪನ, ನೀನು ಗಂಡು ಹುಡುಗನ ನೋಡ್ಕೊ. ಆದ್ರೆ ತಾಯಿಯವರ ಆವಾಗವಾಗ ನಿನ್ನ ಹಾಲನ್ನು ಇವಳಿಗೂ ಕುಡ್ಸು. ಹಾ, ಸುಮ್ಮನೆ ಆಗ್ಬೇಡ ನೀನು ಬಾಟ್ಲಿ ಹಾಲು ಕುಡಿಸ್ಬಿಟ್ಟು ಹಂಗ. ಆಯ್ತಾಯ್ತು, ಆ, ಏನಾದ್ರೂ ಇವನು ಕುಡ್ದು ಹೆಚ್ಚಾದ್ರೆ ಅವಳಿಗೂ ಕುಡಿಸ್ತೀನಿ ತಗ. ನಾನೇನು ಹಂಗೆ ಮಾಡಲ್ಲ. ಯಾಕೆಂದ್ರೆ ಇಬ್ರಿಗೂ ಕುಡಿಸ್ಬೇಕು ಅಂದ್ರೆ ನನಗೂ ಹಾಲು ಬೇರೆ ಕಮ್ಮಿ ಆಗ್ತವೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಆಯ್ತು ನೇತ್ರ, ಹಂಗೆ ಮಾಡೋಣ ಹೇಳು. ಅದ್ ಸರಿ, ನನ್ನ ಗಂಡುಗೂ ನಮ್ಮ ಅತ್ತಿಗೂ ಹೇಳ್ ಕಳ್ಸಿತ್ತಲ್ಲ, ಬರ್ಲಿಲ್ವಾ ಅವ್ರಿನ್ನೂ? ಇನ್ನೂ ಬಂದಿಲ್ಲ ನೇತ್ರ, ಈಗ ಬರ್ತಾರೆ ಅನ್ಸುತ್ತೆ, ಇರು. ಹಾ, ಈಗ್ಲಾಗ್ಲ ಬರ್ಬೋದು.
ಓ ಗಿರೀಶಣ್ಣ, ಶಾಂತಕ್ಕ, ಸುಜಿ ಈಗ ಬಂದ್ರಾ? ಚೆನ್ನಾಗಿದ್ದೀರಾ? ಹೂ ಕಣೆ ಗುಲಾಬಿ, ಈಗಿನ ಬಂದ್ವಿ. ನೇತ್ರಗೆ ಹೆರಿಗೆ ಆಗೈತೆ ಅಂತನ ಹೇಳ್ ಕಳ್ಸಿತ್ತ ರಮ್ಮಯ್ಯ, ಅದಕ್ಕೆ ಒಡಲೆ ಬಂದ್ವಿ. ನನ್ನ ಮೊಮ್ಮಗನ್ನ ನೋಡ್ಕೊಂಡು ಹೋಗೋಣ, ಮೊಮ್ಮಗನು ಮೊಮ್ಮಗಳನು ಅಂತಾನ. ಹ್ಮ್, ಎಲ್ಲಿದ್ದಾಳೆ ನೇತ್ರ? ಎಲ್ಲಿ ನನ್ನ ಮೊಮ್ಮಕ್ಕಳು? ಓ ನೇತ್ರ, ನಿಮ್ಮ ಅತ್ತೆ ನಿನ್ ಗಂಡ ಬಂದಿರಂಗೈತಾರೆ. ಹ್ಮ್, ಅಲ್ಲೇ ಒಳಗೆ ರೂಮ್ನಾಗ ಇದ್ದಾರೆ, ಹೋಗಕ್ಕ ಹೋಗು.
ನೇತ್ರ, ನೇತ್ರ.
ರೀ ಈಗ ಬಂದ್ರಾ? ಇಲ್ಲಿ ನೋಡ್ ಬನ್ನಿ, ನಮ್ಮ ಮಕ್ಳು ಎಷ್ಟು ಚೆನ್ನಾಗಿದ್ದಾರೆ. ಹಾ, ಒಂದ್ ಹೆಣ್ಣು ಒಂದ್ ಗಂಡು. ಗಂಡ್ ಮಗನು ತುಂಬಾ ಚೆನ್ನಾಗಿದ್ದಾನೆ.
ಹೌದು ನೇತ್ರ, ನಿನಗೆ ಅವಳಿ ಜವಳಿ ಹಾಕ್ತವೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹೆಂಗೋ ಒಂದು ಹೆಣ್ಣು ಒಂದು ಗಂಡು ಆಗಿರೋದು ತುಂಬ ಒಳ್ಳೇದಾಯ್ತು ಬಿಡು. ಒಬ್ಳು ಲಕ್ಷ್ಮಿ, ಒಬ್ರು ಒಬ್ಬ ರಾಜ್ಕುಮಾರ, ಮನೆಗೆ ಇಬ್ರು ಬಂದಂಗಾಯ್ತು. ಮಹಾಲಕ್ಷ್ಮಿನೂ ಬಂದಂಗಾಯ್ತು, ರಾಜ್ಕುಮಾರನೂ ಬಂದಂಗಾಯ್ತು ಅಲ್ವಾ?
ಹೂ ಕಣೋ ಅಣ್ಣ, ಹೆಣ್ ಪಾಪು ಅಂತೂ ತುಂಬಾ ಚೆನ್ನಾಗೈತೆ ದುಂಡುಗೆ. ಹಾ, ಗಂಡ್ ಪಾಪುಗಿಂತನ ಹೆಣ್ ಪಾಪನೇ ಉದ್ದಾಗೈತೆ.
ಹೌದು ಸೂಜಿ, ಹೆಣ್ಣು ಪಾಪನೇ ತುಂಬ ಒಂದು ಸ್ವಲ್ಪ ದಪ್ಪನೂ ಐತೆ, ದುಂಡು ದುಂಡಕ್ಕೆ ಚೆನ್ನಾಗೂ ಐತೆ ಮಖದೋಲ್ಕೆನು. ಹ್ಞೂ, ಹೆಣ್ಣು ಪಾಪನೂ ಚೆನ್ನಾಗೈತೆ, ಆದರೆ ಒಂದು ಸ್ವಲ್ಪ ಸಣ್ಣಕ್ಕಿದ್ದಾಳೆ ಅಲ್ವಾ?
ಹ್ಞೂ ಕಣ ಅಣ್ಣ, ಇಬ್ರು ಚೆನ್ನಾಗಿದ್ದಾರೆ. ಎಲ್ಲ ಗಿರೀಶ, ನಾನು ಒಂದಿಟ್ಟು ಹತ್ರದಿಂದನ ನೋಡ್ಕೊಂತೀನಿ ನನ್ನ ಮೊಮ್ಮಕ್ಕಳನ್ನ. ಹಿಂದಕ್ ಬಾ. ನಿನ್ ಎತ್ಕೊಂಡಿರೋದು ಗಂಡ್ ಪಾಪ ಅಲ್ವೇ ನಿನ್ನ ಹತ್ರ? ಕೆಳಗಿರೋದು ಹೆಣ್ ಪಾಪನ? ಹ್ಞೂ ಅತ್ತೆ, ನಾನು ಎತ್ಕೊಂಡಿರೋದು ಗಂಡು ಹುಡುಗ, ಕೆಳಗಡೆ ಹಾಕಿದೀವಲ್ಲ ಅದು ಹೆಣ್ ಪಾಪು. ಹ್ಮ್, ಹಾಲು ಸಾಲ್ದು ಬರ್ತವೆ, ಅದಕ್ಕೆ ಗಂಡು ಹುಡುಗಿಗೆ ನಾನು ಹಾಲು ಕುಡಿಸ್ತೀನಿ, ಹೆಣ್ಣು ಹುಡುಗಿಗೆ ಒಯ್ಯ ಹಾಲು ಒಯ್ಯನ ಅಂತ ನಾನು ಮಲ್ಲಿನ ಈಗ ತಾನೇ ಮಾತಾಡ್ತಿದ್ವಿ. ಹಾ, ಇಬ್ರಿಗೂ ಅರ್ಧ ಅರ್ಧ ಕುಡ್ಸಿದ್ರೆ ಅವಳಿಗೂ ಆಗಲ್ಲ ಇವನಿಗೂ ಆಗಲ್ಲ ಅಂತಾನ. ಹೌದೇನು, ಹಾಲಾಗಲ್ವೇನು? ಹಾಲಾಗಂಗೆ ಹಣ್ಣು ಹಂಪ್ಲು ಮೊಟ್ಟೆ ಎಲ್ಲ ತಿನ್ನು. ಹ್ಮ್, ಅಯ್ಯೋ ಇವಾಗೆಲ್ಲ ನಾ ಬಾಯಿ ಕಟ್ಬೇಕಲ್ಲತ್ತೆ, ಈಗೇನು ತಿನ್ನಂಗಿಲ್ವಲ್ಲ. ಹಸ್ರುಗಾಯಿ ಟೊಮೆಟೊ ಹಣ್ಣು ಬದನೆಕಾಯಿ ಇಲ್ದೇ ಇರೋ ಸಾರು ತಿನ್ಬೇಕು ಒಂದೆರಡು ದಿವಸ. ಬಿಸಿನೀರು ಮುಟ್ಕ ಬಿಸಿನೀರಾಗೆ ಕೈ ತೊಳ್ಕೊಬೇಕು, ಬಿಸಿನೀರೇ ಕುಡಿಬೇಕು, ತಣ್ಣೀರು ಮುಟ್ಟಂಗಿಲ್ಲ. ಒಂದೆರಡು ದಿವಸ ಹಾಲು ಆಗಲ್ಲ, ಏನು ಮಾಡೋದು, ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಏನಾನ ಆಗ್ತವೇನೋ ನೋಡೋಣ. ಏ ನಿಮ್ಮೂರಿನ ಪಂಡಿತ್ರನ್ನ ಹೋಗಿ ಕೇಳು, ಹಾಲ ಆಗಂಗೆ ಏನಾನ ಔಷಧಿ ಔಷಧಿ ಇದ್ರೆ ಕೊಡ್ತಾರೆ, ತಿಂಬಿವಂತಿ. ಹಾ, ಇಬ್ರಿಗೂ ನಿನ್ನ ಅಲೆ ಎದೆ ಅಲೆ ಕುಡ್ಸಿರಿ ಚೆನ್ನಾಗಿ ಬೆಳಕಂತವೆ ಅಂತಾನ. ಒಯ್ಯ ಹಾಲು ಅದೇನೋ ಹೇಳ್ತಾರಲ್ಲ, ಮಳೆ ಬಂದಂಗ ಆಗಲ್ಲ ಒಯ್ಯ ನೀರು ಗಿಡಗಳಿಗೆ ಇಕ್ಕ ನೀರು ಅಂತಾನ. ಹಂಗೆ ತಾಯಿ ಹಾಲು ಕುಡಿದ್ರೆ ಮತ್ತೀಗ ಮಕ್ಕಳು ಚೆನ್ನಾಗಿ ಬೆಳವಣಿಗೆ ಆಗೋದು. ಹ್ಮ್, ಅದಕ್ಕೇನಿ ಹೆಣ್ಣು ಹುಡುಗಿನಿ ಒಂದಿಟ್ಟು ದಪ್ಪಗೈತಿ, ತಿರ್ಗಾ ಸಣ್ಣಕ್ಕಾಗ್ಬಿಡುತ್ತೆ ನೋಡೋದು. ಸರಿ ಅತ್ತೆ ಆಯ್ತು, ಅಪ್ಪ ಬಂದಾಗ ಹೇಳ್ ಕಳಿಸ್ತೀನಿ ಹೇಳು. ಹ್ಞೂ, ಏನಾನ ಔಷಧಿ ಔಷಧಿ ಇದ್ರೆ ಹಾಲಾಗಂಗೆ ಕೊಡ್ರಿ ಅಂತಾನ, ಅವಾಗ ಹಾಲಾದ್ರೆ ಕುಡ್ಸಕ್ಕಾಗುತ್ತೆ. ಈಗ ಹಾಲು ಯಾಕನೋ ಬತ್ತಾನೇ ಇಲ್ಲ. ಹಂಗೇನೇತ್ರ ಹೆರಿಗೆ ಆದ ತಕ್ಷಣ ಏನಲ್ಲ ಹಾಲು ಅಷ್ಟು ಬರಲ್ಲ, ಸ್ವಲ್ಪ ದಿನ ಆಗ್ಬೇಕು, ಒಂದ್ ವಾರ ಆದ್ರೆ ಅವಾಗ ಚೆನ್ನಾಗಿ ಹಾಲು ಆಗ್ತವೆ. ಹ್ಮ್, ನೀನು ಬಿಡದೆ ಬಿಡದೆ ಕುಡಿಸ್ತಾ ಇರಿ ಇಬ್ರಿಗೂ. ಹ್ಮ್, ತೀರಾ ಯಾವಾಗಾದ್ರೂ ಅಳ್ಬೇಕಾದ್ರೆ ರಾತ್ರಿ ಹೊತ್ನಾಗ ತೀರಾ ಇವಳಿಗೆ ಒಯ್ಯ ಹಾಲೇನೆ ಕುಡಿಸುವಂತೆ. ಇವಾಗ ಇನ್ನೂ ನೆನ್ನೆ ಮೊನ್ನೆ ಹುಟ್ಟಿರವಲ್ವಾ, ಒಂದ್ ಸ್ವಲ್ಪ ದಿನ ನಿನ್ನ ಹಾಲೆ ಕುಡಿಬೇಕು ಅವು ಮಕ್ಕಳು. ಹ್ಞೂ ಸರಿ ನೋಡೋಣ ಬಿಡು. ಹ್ಮ್, ಆಗ್ತವೇನೋ ಮುಂದಕ್ಕದಲ್ಲಿ. ಸುಜಿ, ಉಪ್ಪಿನಕಾಯಿ ಮಾಡ್ತಾ ಇದೀಯೇನೆ? ಚೆನ್ನಾಗಿ ಹೋಗ್ತಾವ ಎಲ್ಲನಾ? ಹ್ಞೂ ಅದಕ್ಕೆ ನಾನು ಸೀತಾನು ಇಬ್ರು ಸೇರ್ಕೊಂಡು ಮಾಡ್ತೀವಿ. ಅಮ್ಮನೂ ಬರುತ್ತೆ, ಏನನ್ನ ಸಹಾಯ ಮಾಡುತ್ತೆ, ಡಬ್ಬಿಗೆ ಹಾಕಕ್ಕೆಲ್ಲ ಪಾತ್ರೆ ಗೀತ್ರೆ ತೊಳ್ಕೊಡುತ್ತೆ, ಎಲ್ಲ ಮಾಡ್ತೀವಿ. ಹಾ, ಅದು ಅಲ್ದೇನೆ ನಿಮ್ಮ ತಮ್ಮ ಅದೇ ಆ ದೇವತೆ ಇದಾರಲ್ಲ, ಅವ್ರ ಮಗ ಆ ಕಾಂತ ಅವರು ಬಂದಿದ್ರು ಮತ್ತೆ ಉಪ್ಪಿನಕಾಯಿ ತಗೊಂಡೋಗಕ್ಕೆ. ಏ, ಮೊನ್ನೆ ದಿವಸ ಏನು ತಗೊಂಡು ಅವತ್ತೇನೆ ಬಂದ್ಬಿಟ್ರು ಅವರು. ಏನು ಮತ್ತೆ ಬಂದಿದ್ನ ಅವನು? ಯಾಕೆ ಬರ್ಬಾರ್ದೇನೆ ನೇತ್ರ? ಬಂದ್ರೆ ಬರ್ಲಿ ಬಿಡು, ಉಪ್ಪಿನಕಾಯಿ ಚೆನ್ನಾಗಿ ಹೋಗ್ತೈತಂತ ಅದಕ್ಕೆ ತಗೊಂಡೋಗಕ್ಕಂತ ಬಂದಿದ್ದ. ಹಾ, ಈಗ ನಾವು ಅಷ್ಟೇನೆ ಅವ್ರ ಮಾತಕ್ಕೆ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಅನ್ಕೊಂಡಿದೀವಿ. ಸೂಜಿ, ನಾನು, ಗಿರಿ ಎಲ್ಲರೂ ಹೋಗಿ ಮಾತಾಡ್ಸ್ಕೊಂಬರ್ತೀವಿ. ಅಯ್ಯೋ ಅತ್ತೆ, ಹ್ಮ್, ಈಗ ಅವ್ರ ಮಂತಕ್ಕೆ ಯಾಕೆ ಹೋಗ್ತೀರಾ? ಆ, ಏನ್ ಕೆಲಸ ಅವ್ರ ಹತ್ರ? ಅಯ್ಯೋ, ನಿನ್ಗೆ ಹೇಳಿದ್ನಲ್ಲಿ ನಿಂದ ಹೆರಿಗೆ ಆಗ್ಲಿ, ಆಮೇಲೆ ಮದ್ವೆ ಮಾತುಕತೆ ಆಡೋಣ, ಆ, ಕೇಳೋಣ ಅವ್ರನ್ನ ಯಮನ್ನ ಅಂತನ ಹೇಳಿದ್ನಲ್ಲ ದೇವಮ್ಮನ. ಹಾ, ಅದಕ್ಕೆ ಹೆಂಗೂ ಬಂದಿದೀವಲ್ವ ನೋಡ್ಕೊಂಡು ಹೋಗಕ್ಕೆ, ಈಗಲೇ ಒಂದು ಮಾತು ಅದೇಲಿ ಕೇಳ್ಕೊಂಬಿಟ್ಟು ಆ, ಹೋಗೋಣ ಅಂತಾನ. ಹಾ, ಅವ್ರಿಗೂ ಇಷ್ಟಿದ್ರೆ ಅವ್ರು ಒಂದ್ ದಿವಸ ಬಂದು ನೋಡ್ಕೊಂಬರ್ಲಿ ಅಂತಾನ. ಹ್ಮ್ ಅತ್ತೆ, ನಂದು ಇವಾಗಿನ ಹೆರಿಗೆ ಆಗೈತೆ, ಹ್ಮ್, ಇವಾಗ್ಲೇನೆ ಸೂಜಿ ಮದ್ವೆ ಮಾಡ್ಬೇಕಾ? ಇರು, ನನ್ನ ಮಕ್ಕಳು ಒಂದ್ ಸ್ವಲ್ಪ ದೊಡ್ಡರಾಗ್ಲಿ. ಹಾ, ನೀನಂತೂ ಏನ್ ಆತ್ರ ಮಾಡ್ತೀಯಮ್ಮ ಹಂಗೇನೆ ತುದೀಗಲ್ಲಂಗೆ ನಿಂತಿದ್ಯಾ ಅಲ್ವೇ? ಅವನಿಗೆ ಸೂಜಿನ ಕೊಟ್ಟು ಮದುವೆ ಮಾಡ್ಬೇಕು ಅಂತಾನ, ಅವರು ಇಷ್ಟಪಡ್ಬೇಕಲ್ಲ ನಿಮ್ಮನ್ನ. ಹಾ, ಮದುವೆ ಮಾಡ್ಕೊಂಬಕ್ಕಿ ನೀನೇನೋ ಆಸೆ ಇಟ್ಕೊಂಡಿದೀಯ. ಸುಮ್ಮನಿರೆ, ಆ ಯಮ್ಗುನು ಆಸೆನೆ ನಮ್ ಸೂಜಿ ಕಂಡ್ರೆ. ಹಾ, ಅವನಿಗೂ ಅಷ್ಟೇ, ಆ ಹುಡುಗುಗೆ ನಮ್ ಸೂಜಿ ಕಂಡ್ರೆ ಬೋಲ್ ಪ್ರೀತಿ, ಚೆನ್ನಾಗಿ ಮಾತಾಡಿಸ್ತಾನೆ. ಮದುವೆ ಮಾಡ್ಕೊಂಡೇ ಮಾಡ್ಕೊಂತಾರೆ. ಈಗ ಹಂಗೆ ಹೋಗಿ ಕೇಳ್ಕೊಂಬರ್ತೀವಿ. ಆಮೇಲೆ ಬಂದು ಒಂಬತ್ತು ಹಿಂಬತ್ತು ಮಾಡ್ಕೊಂಡು ಊರಿಗೆ ಹೋಗ್ತೀವಿ. ಈಗ ಅವ್ರ ಮತಕ್ಕೆ ಹೋಗಿ ಮಾತಾಡ್ಸ್ಕೊಬರ್ತೀವಿ. ಹಾ ಸೂಜಿ ಬಾರಮ್ಮ, ಹೋಗ್ ಬರೋಣ. ಅಯ್ಯೋ ಹೋಗಮ್ಮ, ನೀನೇ ಹೋಗಿ ಮಾತಾಡ್ಸ್ಕೊಂಬರ್ರಿ, ನಾನು ಆ, ಇಲ್ಲೇ ಇರ್ತೀನಿ ಅತ್ತಿಗೆ ಹತ್ರ. ಏ ಸುಮ್ಮನೆ ಬಾರಿ ಅತ್ತ, ಏನೂ ಆಗಲ್ಲ, ಬಾ ಹೋಗ್ ಬರೋಣ ಮೂವರುನು.
ಸರಿ ನೇತ್ರ, ನಾವು ಅವ್ರ ಮನೆ ಹತ್ರ ಹೋಗಿ ಬರ್ತೀವಿ, ಹುಷಾರು.
ಸರಿ ಆಯ್ತು, ಹೋಗ್ ಬರ್ರಿ. ಹಾ, ಏನ್ ಹೇಳ್ತಾರೋ ಕೇಳ್ಕೊಂಬರ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ? ನಾನು ಹೇಳವಷ್ಟು ಹೇಳ್ದೆ, ನಿಮ್ಮ ಅಮ್ಮಯ್ಯ ನೀವು ಕೇಳ್ತಿಲ್ಲ. ಸರಿ ಹೋಗ್ರಿ, ಅದೇನ್ ಹೇಳ್ತಾರೋ ಕೇಳ್ಕೊಂಬರ್ರಿ. ಸರಿ, ಅದಾಗೆ ಬ್ರೆಡ್ ಬಿಸ್ಕತ್ತು ಬಾಳೆಹಣ್ಣು ಆ, ಎಲ್ಲ ಇದಾವೆ, ತಗಂಗ. ಹ್ಞೂ ತಾಂತೀನಿ, ಹೋಗತ್ತೆ, ಹೋಗು, ಹೋಗ್ರಿ ಹೋಗ್ರಿ. <laughs> ಆಯಮ್ಮ ಒಪ್ಕೋಬೇಕಲ್ಲ ಮದ್ವೆಗೆ. ಹಾ, <laughs> ನಿಮ್ಮ ವಿಷಯ ಎಲ್ಲ ನಾನು ಅವ್ರ ಹತ್ರ ಹೇಳ್ಬಿಟ್ಟಿದ್ದೀನಿ ಅಲ್ವಾ ಮಲ್ಲಿ? ಹ್ಞೂ ನೇತ್ರ, ಇವರು ಏನೋ ಇಷ್ಟಪಡ್ಬೋದು, ಆದ್ರೆ ನೀನು ಹೇಳಿ ಹೇಳಿದ್ಯಲ್ಲ ಎಲ್ಲ ಇರೋ ಸತ್ಯನ, ಅದಕ್ಕೆ ಆವತ್ತೆ ಅಂತನೂ ಒಪ್ಕೊಂಬಲ್ಲ ಬಿಡು. ಹಾ ಸರಿ ಆಯ್ತು, ಮಕ್ಳನ್ನ ಹಾಲು ಕುಡಿಸಿ ಮನಗ್ಸು, ನಾನು ಬರ್ತೀನಿ. ಅಲ್ಲ ಮಲ್ಲಿ, ಏನಾದರೂ ನಾನು ಆ, ಇರೋ ಸತ್ಯ ಎಲ್ಲ ಹೇಳಿದೀನಿ ಅಂತ ಹೇಳಿ ನಮ್ಮ ಅತ್ತಿಗೆ ಆ ಯಮ್ಮ ಹೇಳ್ಬಿಟ್ರೆ, ಹಾ ನಮ್ಮ ಅತ್ತಿಗೆ ನನ್ನ ಮೇಲೆ ಸಿಟ್ಟು ಬರುತ್ತೆ ಅಲ್ವಾ? ಹಂಗಂತ ಹೇಳ್ಬೇಡ, ಅವ್ರು ಬಂದು ಕೇಳಿದ್ರೆ ಅಂತ ಹೇಳ್ಬೇಕಾಗಿತ್ತು ನೀನು. ಹೇಳಿದೀನಿ ಹತ್ರ, ಅವ್ರೇನಾದ್ರೂ ಕೇಳಿದ್ರೆ ಹಿಂಗೆಲ್ಲ ಹೇಳಿರೋ ವಿಷಯ ಹೇಳಕ್ ಹೋಗ್ಬೇಡ, ಆ, ನಾವು ಬೇರೆ ಕಡೆ ಎಲ್ಲ ನಮ್ಮ ನಮ್ಮ ಅಣ್ಣನ ಮಗಳು ಇದ್ದಾಳೆ, ನಮ್ಮ ಸಂಬಂಧಿಕರಾಗ ಇದ್ದಾರೆ, ಅವ್ರನ್ನೇ ಮಾಡ್ಕೊಂತೀವಿ ಅಂತ ಹೇಳತ್ತೆ ಅಂತಾನು ಹೇಳಿದೀನಿ. ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು, ನಿನ್ನ ಬಗ್ಗೆ ಏನು ಹೇಳೋದಿಲ್ಲ, ನೀನು ಹೇಳಿದ್ಯಾ ಅಂತಾನ. ಹಾ ಅತ್ತೆ ಹೋಗು ಹೋಗು, ಅಯ್ಯಮ್ಮನ ಕೇಳು ಏನ್ ಹೇಳ್ತಾಳೆ ಅಂತ ಗೊತ್ತಾಗುತ್ತೆ. ಹಾ, ನಾನು ಮನ್ಸು ಮಾಡಿರಿ ಹಾ ಅದು ಯಾವುದು ಸಾಧ್ಯ ಇಲ್ಲ ಅನ್ನಂಗೆ ಇಲ್ಲ, ಎಲ್ಲ ಸಾಧ್ಯನೇ. ಹಾ <laughs> ಖಂಡಿತ ಅಯ್ಯಮ್ಮಂತೂ ಒಪ್ಕೊಂಬಲ್ಲ ಈ ಮದುವೆಗೆ, ನಾವು ಬೇರೆ ಕಡೆ ನೋಡ್ತೀವಿ ಹಂಗೆ ಹಂಗೆ ಅಂತ ಹೇಳಿ ಸುಳ್ಳು ಹೇಳಿ ಹೇ, ಕಳ್ಸಿರ್ ಕಳಿಸ್ತಾಳೆ ಅಷ್ಟೇನೆ. ಹಾ ಏ ಪಚ್ಚಪ್ಪ ಪಚ್ಚು, ಸಾಕು ಹಾಲು ಕುಡ್ದಿದ್ದು. ಹಾ, ಅವಳ ಜೊತೆ ಮನಿಕ ನೀನು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.